Kannada Sahitya Parishat ಜಿಲ್ಲಾ ಮತ್ತು ತಾಲೂಕು ಘಟಕ, ಸಂಸ್ಕೃತಿ ಇಲಾಖೆ ಹಾಗೂ ನಮನ ಟ್ರಸ್ಟ್ ಬೆಂಗಳೂರು, ಸಾಹಿತ್ಯ ಸೌರಭ ವೇದಿಕೆ ಮತ್ತು ವೀರೇಶ್ವರ ಪ್ರಕಾಶನ ಜಮಖಂಡಿ ಇವರ ಸಹಯೋಗದಲ್ಲಿ ಅಪರೂಪದ ಕೃತಿ ಲೋಕಾರ್ಪಣೆ ಮತ್ತು ರಾಜ್ಯ ಮಟ್ಟದ ಸಾಧಕರತ್ನ ಪ್ರಶಸ್ತಿ ಸಮಾರಂಭ ಕಾರ್ಯಕ್ರಮ ಏಪ್ರಿಲ್ 6ರಂದು ನಡೆಯಲಿದೆ ಎಂದು ನಿವೃತ್ತ ಕನ್ನಡ ಪ್ರಾಧ್ಯಾಪಕ ಸಂಗಮೇಶ್ ಮಂಟೋಳಿ ಹೇಳಿದರು. ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಏಪ್ರಿಲ್ 6ರಂದು ಬೆಳಗ್ಗೆ 9 ಗಂಟೆಗೆ ಎಜಿ ದೇಸಾಯಿ ಸರ್ಕಲ್ದಿಂದ ಅಶೋಕ್ ಸರ್ಕಲ್ವರೆಗೆ ವಿವಿಧ ವಾದ್ಯಗಳ ಕರಡಿ ಮಜಲಿನೊಂದಿಗೆ ಅಪರೂಪದ ಕೃತಿ ಮೆರವಣಿಗೆ ನಡೆಯಲಿದೆ.
ಅದು ಏನಾಕೈತಿ ಅಂತಂದ್ರೆ ಆರ್ಟಿಫಿಷಿಯಲ್ ಆಕೈತಿ. ಆದ್ರಿಂದ
ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಂತೋಷ ತಳಕೇರಿ ಹಾಗೂ ಟಿಪಿ ಗಿರಡ್ಡಿ ಅವರು ಮಾತನಾಡಿ, 38 ಸಾಧಕರನ್ನು ಗುರುತಿಸಿ ಅಪರೂಪದ ಕೃತಿಯನ್ನು ಡಾಕ್ಟರ್ ಸಂಗಮೇಶ್ ಮಂಟೋಳಿ ಅವರು ರಚಿಸಿದ್ದಾರೆ. ಸುಮಾರು ಎಂಟು ಗ್ರಂಥಗಳನ್ನು, ಗ್ರಾಮೀಣ ಕುಸ್ತಿಪಟು ಹಾಗೂ ರಾಜ್ಯ ಮಟ್ಟದ ಕುಸ್ತಿಪಟುಗಳ ಗ್ರಂಥ ಹಾಗೂ ಹಲವಾರು ಗ್ರಂಥಗಳನ್ನು ರಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಸಂಗಮೇಶ ಮಂಟೋಳಿ, ಡಾಕ್ಟರ್ ಟಿಪಿ ಗಿರಡ್ಡಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಂತೋಷ ತಳಕೇರಿ, ಡಾಕ್ಟರ್ ಲಿಂಗಾನಂದ ಗವಿಮಠ, ಬಸವರಾಜಿ ಗಿರಿಗಾವಿ ಸುದ್ದಿಗೋಷ್ಠಿ ಲಿಂಗಾನಂದ ಗವಿಮಠ, ಬಸವರಾಜಿ ಗಿರಿಗಾವಿ ಸುದ್ದಿಗೋಷ್ಠಿಯಲ್ಲಿದ್ದರು.
ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ಸಂಗಮೇಶ್ ಮಟೋಳಿ ಅವರು ರಚನೆ ಮಾಡಿರ್ತಕ್ಕಂಥ ಜಮಖಂಡಿ ತಾಲೂಕಿನಲ್ಲಿ ವಿಶೇಷವಾಗಿ ತಮ್ಮ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿ ಕನ್ನಡ ನಾಡು ನುಡಿಗಾಗಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿ ಕನ್ನಡ ನಾಡಿಗೆ ಹೆಮ್ಮೆ ತಂದಿರತಕ್ಕಂಥ ಸಾಧಕರನ್ನ ಗುರುತಿಸಿ ಆ ಸಾಧಕರ ಪರಿಚಯವನ್ನ, ಸಾಧಕರ ಸಾಧನೆಗಳನ್ನ, ಸಾಧಕರ ವಿಚಾರಗಳನ್ನ ತಮ್ಮ ಬರವಣಿಗೆ ಮೂಲಕ ಗ್ರಂಥ ರೂಪದಲ್ಲಿ ಅಪರೂಪದವರು ಅಂತಕ್ಕಂಥ ಕೃತಿಯನ್ನ ರಚನೆ ಮಾಡಿರ್ತಕ್ಕಂಥದ್ದು. ಆ ಕೃತಿಯ ಲೋಕಾರ್ಪಣೆ ಕಾರ್ಯಕ್ರಮ, ಆ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಡಾಕ್ಟರ್ ಸಂಗಮೇಶ್ ಮಟೋಳಿ ಸರ್ ಅವರೇ, ಟಿ.ಪಿ. ಗಿರಡ್ಡಿ ಸರ್ ಅವರೇ, ವಿನೋದ್ ಲೋನಿ ಅವರೇ, ಗಿರ್ಗಾವಿ ಸರ್ ಅವರೇ, ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಆತ್ಮೀಯವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಯಾವತ್ತು ನಮ್ಮ ತಾಲೂಕಿನಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು, ಕನ್ನಡಕ್ಕಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಬಹಳ ನಡೆದಿದ್ದಾವೆ. ಅದರಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಪ್ರಸ್ತುತ ಈ ಕಾರ್ಯಕ್ರಮ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಇಡೀ ರಾಜ್ಯ ಮತ್ತು ಜಿಲ್ಲೆಯಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರನ್ನ ನಾವು ನೋಡಿದಾಗ ಬೆರಳೆಣಿಕೆಯಷ್ಟು ಸಾಧಕರು ನಮಗೆ ಸಿಗ್ತಾರೆ. ಆದ್ರೂ ನಮ್ಮ ಜಮಖಂಡಿ ತಾಲೂಕಿನಲ್ಲಿ 35 ಸಾಧಕರನ್ನ ಗುರುತಿಸಿ ಆ ಸಾಧಕರ ಸಾಧನೆಗಳನ್ನ ಕೃತಿ ರೂಪದಲ್ಲಿ ತರ್ತಿರ್ತಕ್ಕಂಥದ್ದು ಬಹಳ ವಿಶೇಷ ಅಂತೇಳಿ ನಾವು ಇವತ್ತು ಭಾವಿಸ್ತಾ ಇದ್ದೀವಿ. ಯಾಕಂದ್ರೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಪುಸ್ತಕಗಳನ್ನ ರಚನೆ ಮಾಡಿ ನಮ್ಮ ಕನ್ನಡ ನಾಡಿಗೆ ನೀಡಿರ್ತಕ್ಕಂಥ ಶ್ರೇಯಸ್ಸು ಬಹಳ ಇದೆ. ಆದಾಗ್ಯೂ ಕೂಡ ಇಂಥ ಒಂದು ಹೊಸ ಪರಿಕಲ್ಪನೆಯನ್ನ ಇಟ್ಟುಕೊಂಡು ಸಾಧಕರ ಒಂದು ಜವಾಬ್ದಾರಿಗಳನ್ನ ಪುಸ್ತಕದ ರೂಪದಲ್ಲಿ ಮುಂದಿನ ಪೀಳಿಗೆಗೆ ಅವ್ರು ಮಾಡಿರ್ತಕ್ಕಂಥ ಸಾಧನೆ ಹೋಗ್ಬೇಕು, ಆ ಸಾಧನೆಯ ಹೆಜ್ಜೆ ಗುರುತುಗಳು ಮುಂದಿನ ಒಂದು ಯುವಕರಿಗೆ ಸಿಗಬೇಕು ಅನ್ನುವಂಥ ಸದುದ್ದೇಶ ಇಟ್ಟುಕೊಂಡು ಇಂಥ ಒಂದು ಅಪರೂಪದವರು ಅಂತಕ್ಕಂಥ, ಅಂದ್ರೆ ಈ ಎಲ್ಲಾ ಸಾಧಕರು ಅಪರೂಪದವರು. ಹಾಗಾಗಿ ಆ ಕೃತಿಯ ಒಂದು ಶೀರ್ಷಿಕೆ ಏನಪ್ಪಾ ಅಂದ್ರೆ ಅಪರೂಪದವರು ಅಂತಕ್ಕಂಥದ್ದು. ಅಂತ ಒಂದು ಅಪರೂಪದವರು ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಇದು ಇದೇ ಭಾನುವಾರ ದಿನಾಂಕ 6/4/2025 ಬೆಳಿಗ್ಗೆ 10 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಅದಕ್ಕಿಂತ ಪೂರ್ವದಲ್ಲಿ ಬೆಳಿಗ್ಗೆ 9 ಗಂಟೆಗೆ ದೇಸಾಯಿ ಸರ್ಕಲ್ದಿಂದ ಅಶೋಕ್ ಸರ್ಕಲ್ ವೃತ್ತವನ್ನ ಸುತ್ತು ಹಾಕಿಕೊಂಡು ನಾವು ರಾಂಡೆ ಭವನದ ಮೆರವಣಿಗೆ ಮೂಲಕ ಬರ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಬಹುಮುಖ್ಯವಾಗಿ ಏನಪ್ಪಾ ಅಂದ್ರೆ ಆ ಗ್ರಂಥ ಭುವನೇಶ್ವರಿ ತಾಯಿಯ ಒಂದು ವೇಷಭೂಷಣದ ಮೂಲಕ ಆ ಗ್ರಂಥವನ್ನ ತೆಗೆದುಕೊಂಡು ಹೋಗುವುದರ ಮೂಲಕ ವಾದ್ಯ ಮೇಳಗಳನ್ನ ಅಲ್ಲಿ ನಾವು ಆಹ್ವಾನಿಸುವುದರ ಮೂಲಕ ಅಲ್ಲಿ ಏನ್ ಮಾಡ್ತಾ ಇದ್ವಿ ಅಂದ್ರೆ ಮೆರವಣಿಗೆಯ ಮೂಲಕ ಆ ಗ್ರಂಥವನ್ನ ನಾವು ರಾಂಡೆ ಭವನಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಯಾಕಂದ್ರೆ ಇದು ನಮ್ಮ ಹೆಮ್ಮೆ. ಜಮಖಂಡಿ ತಾಲೂಕಿನಲ್ಲಿ ಇಂಥ ಎಲ್ಲ ಸಾಧಕರಿದ್ದಾರೆ. ಆ ಸಾಧಕರ ಒಂದು ಕೃತಿ ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಸಂದರ್ಭ. ಈ ಸಂದರ್ಭವನ್ನ ನಾವು ಹೆಂಗಪ್ಪ ಅಂದ್ರೆ ಬಹಳ ವಿಶೇಷ ಮತ್ತು ವಿಜೃಂಭಣೆಯನ್ನ ಮಾಡ್ತಕ್ಕಂಥ ಸಂದರ್ಭ ಇದೆ. ಹಾಗಾಗಿ ಅಂತ ಒಂದು ಸಂದರ್ಭವನ್ನ ನಾವು ವಿಶೇಷ ಸಂದರ್ಭವಾಗಿ ಗುರುತಿಸ್ಕೊಂಡಿದ್ದೀವಿ ಅಂತಕ್ಕಂಥ ಒಂದು ವಿಷಯವನ್ನ ವ್ಯಕ್ತಪಡಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರ ಜೊತೆಗೆ ಏನಪ್ಪಾ ಅಂದ್ರೆ ಈ ಸಾಧಕರ ಒಂದು ಎರಡು ಮೂರು ಸಾಧಕರನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲಿಗೆ MC Gondi ಅವರು ಸಾಮಾಜಿಕ ಮತ್ತು ಪತ್ರಿಕಾ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿಯನ್ನ ಮೂಡಿಸಿರ್ತಕ್ಕಂಥದ್ದು. ಜೊತೆಗೆ ಉದುಪುಡಿ ಅವರು ವೈದ್ಯಕೀಯ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಕೂಡ ತಮ್ಮದೇ ಆಗಿರ್ತಕ್ಕಂತಹ ಶ್ರೇಯಸ್ಸು. ಡಾಕ್ಟರ್ ಸಂಗಮೇಶ್ ಬಿರಾದರ್ ಅವರು ಸರ್ ಕಡ ಉನ್ನತ ಶಿಕ್ಷಣ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ, ಪ್ರೊಫೆಸರ್ ಎಸ್.ವಿ. ಮಟೋಳೆ ಅವರು ಉನ್ನತ ಶಿಕ್ಷಣ ಮತ್ತು ಇತಿಹಾಸ ಸಂಶೋಧನಾ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಶ್ರೇಯಸ್ಸು. ಡಾಕ್ಟರ್ ತಾತಾ ಸಾಹೇಬ್ ಬಾಂಗಿ ಅವರು ಕಾನೂನು ಮತ್ತು ಸಾಹಿತ್ಯ ಕ್ಷೇತ್ರ, ಶ್ರೀ ಸಿದ್ದರಾಮ್ ಕಲೂತಿ ಅವರು ಕ್ರೀಡೆ, ಶಿಕ್ಷಣ ಮತ್ತು ಆಡಳಿತ ಕ್ಷೇತ್ರ. ಹೀಗೆ 35 ಜನರ ಒಂದು ಸಾಧನೆಯನ್ನ, ಯಾಕಂದ್ರೆ ನಮ್ಮ ಗೋಂದಿ ಅವರು 94 ವಯಸ್ಸಿನವರು, ಕಿರಿಯವರು ರಮೇಶ್ ದೇಸಾಯಿ ಅವರು 40 ವಯಸ್ಸಿನವರು, 93 ವಯಸ್ಸಿನಿಂದ 40 ವಯಸ್ಸಿನವರೆಗೆ ತಮ್ಮ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿ ಡಾಕ್ಟರ್ ಸಂಗಮೇಶ್ ಮಟೋಳೆ ಅವರು ಬಹಳ ವಿಶೇಷವಾಗಿರ್ತಕ್ಕಂಥ ಈ ಗ್ರಂಥವನ್ನ ರಚನೆ ಮಾಡಿದ್ದಾರೆ. ಹಾಗಾಗಿ ಈ ಗ್ರಂಥ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ಸನ್ಮಾನ್ಯ
ಹಾಗೂ ಈ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದ ಸೂತ್ರಧಾರರು, ಮುಖ್ಯ ರೂವಾರಿಗಳಾಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾದ ಡಾಕ್ಟರ್ ಸಂಗಮೇಶ್ ಮಟೋಳಿರವರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಮಖಂಡಿ ತಾಲೂಕು ಘಟಕದ ಅಧ್ಯಕ್ಷರು, ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಂತೋಷ್ ತಳಕೇರಿರವರೇ, ಈ ಕಾರ್ಯಕ್ರಮದ ಎಲ್ಲ ಕೆಲಸಗಳನ್ನು ನಿರ್ವಹಿಸ್ತಿರುವಂಥ ನನ್ನ ಆತ್ಮೀಯ ಇನ್ನೊಬ್ಬರ ಸ್ನೇಹಿತರಾಗಿರ್ತಕ್ಕಂಥ ವಿನೋದ್ ಲೋನಿರವರೇ, ಬಸವರಾಜ್ ಗಿರ್ಗಾವಿರವರೇ, ಈ ಕಾರ್ಯಕ್ರಮದ ಕುರಿತು ಈಗಾಗಲೇ ಸಂತೋಷ್ ತಳಕೇರಿ ಸರ್ ಅವರು ಎಲ್ಲ ವಿವರವಾದ ಮಾಹಿತಿಯನ್ನು ತಮಗೆ ನೀಡಿದ್ದಾರೆ. ಆದರೆ ಹೆಚ್ಚಿಗೆ ಹೇಳಬೇಕಾದಂಥದ್ದು ಏನಿಲ್ಲ. ಇನ್ನು ಕೆಲವೊಂದು ಅಲ್ಲಲ್ಲೇ ಬಿಟ್ಟು ಹೋದಂಥ ಸಂಗತಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಮೊದಲನೇದು ಅಂತಂದರೆ, ಈಗಾಗಲೇ ನಾವು ಬೇರೆ ಬೇರೆ ಸಮಿತಿಗಳನ್ನು ರಚನೆ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಬೇಕಾಗುವಂಥ ಎಲ್ಲ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ಎಲ್ಲ ಅಂತಿಮ ಹಂತಕ್ಕೆ ಬಂದಿದೆ. ಇನ್ನು ಫಿನಿಶಿಂಗ್ ಟಚ್ ಕೊಡೋದು ಮಾತ್ರ ಬಾಕಿ ಇದೆ. ಆಮೇಲೆ ಇನ್ನೊಂದು ಅಂದರೆ, ಈ ಎ.ಜಿ. ದೇಸಾಯಿ ಸರ್ಕಲ್ನಿಂದ ಅಶೋಕ್ ಸರ್ಕಲ್ವರೆಗೆ ನಾವು ಮೆರವಣಿಗೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಆ ಮೆರವಣಿಗೆಗೆ ಒಂದು ವಿಶೇಷ ಸಂಗತಿ ಅಂತಂದರೆ, ಎರಡು ಕಲಾವಾದ್ಯ ಮೇಳ ತಂಡಗಳು ಅಲ್ಲಿ ಭಾಗವಹಿಸ್ತಾ ಇದ್ದಾವೆ. ಒಂದು ಚಿಕ್ಕಪಡಸಲಿಗೆ ಕರಡಿ ಮೇಳ, ಅದು ಮಹಾದೇವ್ ಕಲ್ಯಾಣಿ ಅವ್ರದ್ದು. ಆ ಕರಡಿ ಮೇಳದ ವಿಶೇಷತೆ ಅಂದರೆ, ಆಕಾಶವಾಣಿ ದೆಹಲಿ ಕೇಂದ್ರದಿಂದ ಎ ಗ್ರೇಡ್ ಮಾನ್ಯತೆಯನ್ನು ಪಡೆದಂಥ ಒಂದು ಕರಡಿ ಮೇಳ ತಂಡ ಅದು. ಆ ತಂಡ ಇಲ್ಲಿ ಭಾಗವಹಿಸ್ತಾ ಇದೆ. ಇನ್ನೊಂದು ಕಂಕನವಾಡಿಯ ನಮ್ಮ ಸಚಿನ್ ಮಾದರ್ ಅಂತ ಹೇಳಿ ಅವ್ರ ಕಣಿವಾದಕರು, ಅವ್ರ ತಂಡ ಕೂಡ ಈ ಒಂದು ಕಲಾವಾದ್ಯ ಮೇಳ ತಂಡದಲ್ಲಿ ಭಾಗವಹಿಸಿ ಆ ಮೆರವಣಿಗೆಯನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಆಮೇಲೆ ಈ ಕಾರ್ಯಕ್ರಮ ನಮ್ಮದು PB high school ಆವರಣದಲ್ಲಿರ್ತಕ್ಕಂಥ ಡಾಕ್ಟರ್ ಗುರುದೇವ್ ರಾನಡೆ ಅವರ ಸಾಂಸ್ಕೃತಿಕ ಭವನದಲ್ಲಿ ಈ ಕಾರ್ಯಕ್ರಮ ನಾಳೆ ಭಾನುವಾರ ದಿವಸ ನಡೀತಾ ಇದೆ. ಆಮೇಲೆ ಈ ಕಾರ್ಯಕ್ರಮದ ಒಂದು ವಿಶೇಷ ಅಂತಂದರೆ, ಬಹಳ ಅಪರೂಪದ ಕಾರ್ಯಕ್ರಮ ಇದು. ನಮ್ಮ ಜಮಖಂಡಿ ತಾಲೂಕಿನಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ವಿಶೇಷವಾದಂಥ ಸಾಧನೆಯನ್ನು ಮಾಡಿ ಆ ಸಾಧಕರು ಎಲೆಮರೆಯ ಕಾಯಿಯಂತೆ ಅವರು ಮರೆಯಾಗಿ ಹೋಗಬಾರದು, ಮುಂದಿನ ಪೀಳಿಗೆಗೆ ಅವರ ಪರಿಚಯ ಆಗಬೇಕು ಅನ್ನುವಂಥ ಸದುದ್ದೇಶ ಇಟ್ಕೊಂಡು ಡಾಕ್ಟರ್ ಸಂಗಮೇಶ್ ಮಟೋಳಿ ಅವರು ಕಳೆದ 1.5 ವರ್ಷದಿಂದ ಆ ಪುಸ್ತಕ ಬರೆಯುವಂಥ ಒಂದು ಕೆಲಸವನ್ನು ಅವರು ಕೈಗೊಂಡಿದ್ದಾರೆ. ಹಾಗಾಗಿ ಬಹಳ ವಿಶೇಷವಾದಂಥ ಈ ಅಪರೂಪದವರ ಕಾರ್ಯಕ್ರಮ, ಆ ಕಾರ್ಯಕ್ರಮ ಕೂಡ ಬಹಳ ಅಪರೂಪ ಅಂತೇಳಿ ನಾನು ಹೇಳಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಸಂತೋಷ್ ತಳಕೇರಿ ಅವರು ಈ ಕಾರ್ಯಕ್ರಮದ ವಿವಿಧ ಸಂಘಟನೆಗಳ ಒಂದು ಸಹಯೋಗ ಇದೆ ಅಂತೇಳಿ ತಮ್ಗೆ ಈಗಾಗಲೇ ಹೇಳಿದ್ದಾರೆ. ಬಹಳಷ್ಟು ಸಂಘಟನೆಗಳ ಸಹಯೋಗ ಇದ್ರೂ ಕೂಡ ಈ ಎಲ್ಲ ಕಾರ್ಯಕ್ರಮವನ್ನು ವೈಯಕ್ತಿಕವಾಗಿ ಡಾಕ್ಟರ್ ಸಂಗಮೇಶ್ ಮಟೋಳಿ ಸರೇ ಅದನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಆ ಸಂಗಮೇಶ್ ಮಟೋಳಿ ಸರ್ ಬಗ್ಗೆ ಒಂದೆರಡು ಮಾತುಗಳನ್ನು ಈ ಹೊತ್ತಿನಲ್ಲಿ ಹಂಚ್ಕೊಳ್ಳಿಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ಡಾಕ್ಟರ್ ಸಂಗಮೇಶ್ ಮಟೋಳಿ ಅವರು ನಾವು ಇಬ್ಬರು ವಿದ್ಯಾರ್ಥಿಯಾಗಿದ್ದಾಗ ಒಂದೇ ರೂಮ್ನಲ್ಲಿ ಇದ್ಕೊಂಡು ಓದಿದವರು. ಅವರು ವಿದ್ಯಾರ್ಥಿ ದಶೆಯಲ್ಲಿ ವಿದ್ಯಾರ್ಜನೆ ಜೊತೆಗೆ ಅವರು ಕುಸ್ತಿಪಟುವಾಗಿದ್ದರು. ಬಹಳ ಆಸಕ್ತಿಯಿಂದ ಕುಸ್ತಿಯನ್ನು ಆಡ್ತಿದ್ರು. ಅವ್ರದ್ದೊಂದು ಕನಸಿತ್ತು, ಏನಂದರೆ ಕರ್ನಾಟಕ ವಿಶ್ವವಿದ್ಯಾಲಯದ ಕುಸ್ತಿಪಟು ಆಗಿ ಆಯ್ಕೆ ಆಗಬೇಕು, ಬ್ಲೂ ಆಗಬೇಕು ಅನ್ನುವಂಥ ಒಂದು ಮಹಾ ಕನಸಿತ್ತು. ಆದರೆ ಯಾಕೋ ಏನೋ ಅದು ಕನಸು ಈಡೇರಲಿಲ್ಲ. ಆ ಕನಸನ್ನು ಅವ್ರು ಹೆಂಗೆ ಈಡೇರಿಸಿಕೊಂಡ್ರು ಅಂದರೆ, ಅವರು ಪ್ರಾಧ್ಯಾಪಕರಾದ ಮೇಲೆ ಅವರು ಒಬ್ಬ ವಿದ್ಯಾರ್ಥಿಯನ್ನ ರಾಷ್ಟ್ರ ಮಟ್ಟದ ಕುಸ್ತಿಪಟುವನ್ನಾಗಿ ಬೆಳೆಸಿ ಅವರು ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ನಿವೃತ್ತಿ ಹೊಂದುವಂಥ ಒಂದು ಉನ್ನತ ಸ್ಥಾನಕ್ಕೆ ಹೋಗುವಂಥ ವ್ಯಕ್ತಿಯನ್ನು ಅವರು ರೂಪಿಸಿದ್ರು. ಅವ್ರು ಯಾರೂ ಅಲ್ಲ, ಎಂ ಬಿ ಪಾಟೀಲ್ ಅಂತೇಳಿ, ಬಿ ಎಂ ಪಾಟೀಲ್ ಅಂತೇಳಿ. ಅವರು ಅವರ ಬಗ್ಗೆ ಮತ್ತು ಸ್ವತಃ ಅವರು ಕಣಿವಾದಕರಾಗಿರೋದ್ರಿಂದ ಈ ಕಲೆಗಳ ಬಗ್ಗೆ, ವಾದ್ಯಮೇಳಗಳ ಬಗ್ಗೆ ಅವ್ರಿಗೆ ವಿಶೇಷವಾದಂಥ ಒಂದು ಆಸಕ್ತಿ ಮತ್ತು ಕಾಳಜಿ ಇದೆ. ಅವರನ್ನು ಪ್ರೋತ್ಸಾಹಿಸುವಂಥ ಕೆಲಸ ನಿರಂತರವಾಗಿ ಮಾಡ್ಕೊಂಡು ಬಂದಾರ ಅವರು. ತಮ್ಮ ಒಂದು ವೃತ್ತಿ ಜೀವನದೊಳಗೆ ಹೇಳ್ಬೇಕಂದ್ರೆ ನೂರಾರು ಜನ ಈ ಕಲಾ ತಂಡಗಳ ಸದಸ್ಯರನ್ನ ಗುರುತಿಸಿ ಸನ್ಮಾನಿಸಿ ಅವರಿಗೆ ಪ್ರಶಸ್ತಿಗಳ ಪುರಸ್ಕಾರಗಳನ್ನು ನೀಡಿ ಗೌರವಿಸುವಂಥ ಹತ್ತಾರು ಕಾರ್ಯಕ್ರಮಗಳನ್ನು ಅವ್ರು ಹಮ್ಮಿಕೊಂಡು ಬಂದಾರೆ. ಆಮೇಲೆ ಇಡೀ ನಾಡಿನಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಏನು ಬಹಳ ಪ್ರಸಿದ್ಧವಾದಂಥ ಕುಸ್ತಿಪಟುಗಳಿದ್ರು, ಅವರ ಮನೆ ಮನೆಗಳಿಗೆ ತೆರಳಿ ಅವರನ್ನು ಸಂದರ್ಶನ ಮಾಡಿ ಎರಡು ಪುಸ್ತಕಗಳನ್ನು ಬರೆದಿದ್ದಾರೆ. ಒಂದು ಗ್ರಾಮೀಣ ಕುಸ್ತಿಪಟುಗಳು ಅಂತ ಹೇಳಿ ಜಮಖಂಡಿ ತಾಲೂಕಿಗೆ ಸೀಮಿತಗೊಳಿಸಿ.
ದೃಶ್ಯ ಮಾಧ್ಯಮದ ಎಲ್ಲ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ಹೇಳಿ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಸ್ನೇಹಿತರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಏನು ಅಂತಂದ್ರೆ, ದೃಶ್ಯ ಮಾಧ್ಯಮದ ಮೂಲಕ ಇವತ್ತಿನ ನಾಳೆ 6ನೇ ತಾರೀಕಿನ ದಿನ ನಡೀತಕ್ಕಂಥ ಪುಸ್ತಕ ಬಿಡುಗಡೆ ಮತ್ತು ಪ್ರಶಸ್ತಿ ಪ್ರದಾನ, ಸನ್ಮಾನ ಇತ್ಯಾದಿ ಕಾರ್ಯಕ್ರಮಗಳು ಎಲ್ಲ ಜಮಖಂಡಿ ತಾಲೂಕಿನ ಎಲ್ಲರಿಗೂ ಅದು ಪ್ರಸಾರ ಆಗಲಿ, ಎಲ್ಲರಿಗೂ ಮುಟ್ಲಿ ಅನ್ನುವಂಥ ಉದ್ದೇಶದಿಂದ ಇವತ್ತು ಈ ದೃಶ್ಯ ಮಾಧ್ಯಮದವರನ್ನು ನಾವು ಬರಮಾಡಿಕೊಂಡಿದ್ದು. ಇಲ್ಲಿ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಅಂತಂದ್ರೆ ಪುಸ್ತಕ ಬಿಡುಗಡೆ. ಇದಕ್ಕೆ ನಾನು ಇಲ್ಲೆಲ್ಲ ನಮ್ಮ ಸಂತೋಷ್ ತಳಕೇರಿ ಅವರು, ಗಿರಡ್ಡಿ ಸರು ಬಹಳಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ನಾನು ಬಹಳ ದೀರ್ಘ ಮಾತನಾಡದೆ, ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಜಮಖಂಡಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬಾಗಲಕೋಟೆ, ನಮನ ಟ್ರಸ್ಟ್ ಬೆಂಗಳೂರು, ಸಾಹಿತ್ಯ ಸೌರಭ ವೇದಿಕೆ ಜಮಖಂಡಿ, ಶ್ರೀ ವೀರೇಶ್ವರ ಪ್ರಕಾಶನ ಜಮಖಂಡಿ ಇವರ ಸಹಯೋಗದಲ್ಲಿ ನಾನು ಒಬ್ಬ ನಿವೃತ್ತ ಕನ್ನಡ ಪ್ರಾಧ್ಯಾಪಕ. ನಾನು ಒಂದು ಬಲುದಿನದ ಒಂದು ಬಯಕೆ ಏನು ಅಂತಂದ್ರೆ, ಈ ಜಮಖಂಡಿ ತಾಲೂಕಿನೊಳಗೆ ನಾನು ಅನೇಕ ಪುಸ್ತಕಗಳನ್ನು ನೋಡೀನಿ, ವ್ಯಕ್ತಿ ಚಿತ್ರಣಗಳನ್ನು ನೋಡೀನಿ, ಆಮೇಲೆ ಜೀವನ ಚರಿತ್ರೆಗಳನ್ನು ನೋಡೀನಿ. ಅಂಥ ವ್ಯಕ್ತಿಗಳು ನಮ್ಮ ಜಮಖಂಡಿ ತಾಲೂಕಿನೊಳಗೆ ಸಾಕಷ್ಟು ಜನ ಇದ್ದಾರೆ ಅನ್ನೋದನ್ನು ಕೂಡ ನಾನು ಒಳಗೊಳಗೆ ಆಲೋಚನೆ ಮಾಡಿದ್ದೆ. ಅಂಥ ಒಂದು ಪುಸ್ತಕವನ್ನು ನಾನೂ ರಚನೆ ಮಾಡಬೇಕು, ಅದನ್ನ ಪ್ರಕಟ ಮಾಡಬೇಕು ಅಂತ ಒಂದು ಬಯಕೆ ಬಹಳ ವರ್ಷದಿಂದ ಇತ್ತು. ಅದು ಈಗ ಈಡೇರ್ತಕ್ಕಂಥ ಒಂದು ಸಮಯ. ಅದು ಏನು ಅಂತಂದ್ರೆ, ಈ ಜಮಖಂಡಿ ತಾಲೂಕನ್ನ ಬಹಳ ಎತ್ತರಕ್ಕೆ ಒಯ್ದಂತ ಅನೇಕ ಮಹನೀಯರದಾರ. ಅವರು ಇದೇ ಜಾತಿ, ಇದೇ ಧರ್ಮ ಹಿಂಗಿಲ್ಲ, ಆ ಪಕ್ಷ ಈ ಪಕ್ಷ ಹಿಂಗೇನಿಲ್ಲ. ಒಂದು ಜ್ಞಾನಕ್ಕಾಗಲಿ ಅಥವಾ ಸಾಹಿತ್ಯಕ್ಕಾಗಲಿ ಕನ್ನಡ ಭಾಷೆಗಾಗಲಿ ಯಾವುದೇ ತರದ ಮೇಲು ಕೀಳು ಇಲ್ಲ. ಅಂಥವ್ರು ಎಲ್ಲರೂ ಸಾಧನೆಯನ್ನು ಮಾಡಿದ್ದಾರೆ, ಬಹಳ ಒಳ್ಳೆಯ ಸಾಧನೆ ಮಾಡಿದ್ದಾರೆ. ಆದ್ರೆ ಅವರು ಪ್ರಚಾರ ಇಲ್ಲ. ನಾನು ವರದಿಗಳ ಮೂಲಕ, ಪತ್ರಿಕಾ ವರದಿಗಳಲ್ಲಿ ಅನೇಕ ಲೇಖನಗಳನ್ನು ನಮ್ಮ ಗಿರಡ್ಡಿ ಸರ್ ಬರೆದಾರೆ, ಸಾಕಷ್ಟು ಲೇಖನಗಳನ್ನು ಬರೆದಾರೆ. ಅವ್ರ ಲೇಖನಗಳು ಕೂಡ ನನಗೆ ಒಂದು ಈ ಕೃತಿ ಬರೆಯುವುದಕ್ಕೆ ಒಂದು ಆಧಾರವನ್ನ ಒದಗಿಸಿಕೊಟ್ಟಂಥವುಗಳು. ಅಂಥವರನ್ನ ಕುರಿತಾಗಿ ನಾನು ಒಂದಿಷ್ಟು ಸಾಹಿತ್ಯಿಕವಾಗಿ ಸಾಹಿತ್ಯ ಸಂಗತಿಗಳನ್ನ ಒಳಗೆ ಜೋಡು ಮಾಡಿಕೊಂಡು ಅವರ ವ್ಯಕ್ತಿತ್ವದ ಒಂದು ಉನ್ನತವಾದಂತಹ ಅವರ ವ್ಯಕ್ತಿತ್ವವನ್ನು, ಅಂದ್ರೆ ನಾನು ಸ್ವಭಾವಗಳನ್ನು ನೋಡಿಲ್ಲ. ನೀವು ಸ್ವಭಾವ ನೋಡಿದಿರಿ ಅಂತಂದ್ರೆ ಸಾಧನೆ ಸಣ್ಣದಾಕೈತಿ. ಆದ್ದರಿಂದ ನಾನು ಸಾಧನೆ ಕಡೆಗೆ ನಾನು ಹೆಚ್ಚು ಗಮನ ಕೊಟ್ಟು ಇಂಥ ಒಂದು 35 ಜನ ಸಾಧಕರನ್ನ ನಾನು ಆಯ್ಕೆ ಮಾಡಿಕೊಂಡೆ. ಬರೀ 35 ಜನ ಅದಾರೇನು ಅಂತ ಪ್ರಶ್ನೆ ಬರಬಹುದು. ನನ್ನ ಆರ್ಥಿಕ ಮಿತಿಗೆ ಮತ್ತು ನನ್ನ ಶಕ್ತಿಗೆ 35 ಜನ ಸಾಕು ಅಂತ ನನಗನಿಸ್ತು. ಇನ್ನೂ ಸಾಧಕರು ಇದ್ದಾರೆ, ಇರಬಹುದು. ಆದ್ರ ನನ್ನ ಪುಸ್ತಕದ ಒಂದು ವಿಶೇಷ ಶೀರ್ಷಿಕೆ ಏನು ಅಂತಂದ್ರ, ಜಮಖಂಡಿ ತಾಲೂಕಿನ ಅಪರೂಪದವರು ಒಂದು ಅವಲೋಕನ. ನಾ ಒಬ್ಬ ಒಂದು ಅವಲೋಕನ ಮಾಡೇನಿ. ಇನ್ನೂ ಕೆಲವರು ಯಾರಾದರೂ ಉಳ್ಕೊಂಡಿದ್ರೆ ಅವರು ಅವಲೋಕನ ಮಾಡಬಹುದು, ಇಲ್ಲ ಎರಡನೇ ಭಾಗದಲ್ಲಿ ನಾನು ಮತ್ತೊಂದು ಗ್ರಂಥ ಬರೆದರೂ ಬರಿಬಹುದು. ಆದ್ರ ಸಾಧಕರನ್ನ ನಾನು ಮೊದಲು ಪರಿಚಯ ಮಾಡುವ ಉದ್ದೇಶ ಏನು ಅಂತಂದ್ರ, ಬಹಳ ಒಳ್ಳೆಯ ಸಾಧನೆ ಮಾಡಿದ್ದಾರೆ ಅವರು. ನಮ್ಮ ಸಂತೋಷ್ ತಳಕೇರಿ ಅವರು ಹೇಳಿದ್ರು, 93 ವಯಸ್ಸಿನ MC Gondi ಅವರಿಂದ ಹಿಡ್ಕೊಂಡು 40 ವರ್ಷದ ಸರ್ಕಾರಿ ಪ್ರಾಥಮಿಕ ಶಾಲೆ ಆಲ್ಗೂರಲ್ಲಿ ಕೆಲಸ ಮಾಡುತ್ತಿರುವಂತಹ ಶಿಕ್ಷಕರಾಗಿರುವಂತಹ ರಮೇಶ್ ದೇಸಾಯಿಯವರೆಗೆ ನಾನು ಇಷ್ಟು ಮಂದಿನ ಆಯ್ಕೆ ಮಾಡ್ಕೊಂಡಿದ್ದೆ. ಅದರೊಳಗೆ ಒಂದು 3 ಜನ ಮಹಿಳೆಯರದಾರೆ. ಇಷ್ಟು ಒಂದು ಅವರನ್ನು ಕುರಿತಾಗಿ ನಾನು ಬಹಳ ಆತ್ಮೀಯವಾಗಿ ಬರೆದೀನಿ, ಅಭಿಮಾನದಿಂದ ಬರೆದೀನಿ, ಗೌರವದಿಂದ ಬರೆದೀನಿ. ಅದರೊಳಗೆ ಅವರನ್ನ ನಾನು ವೈಭವ ಮಾಡಿಲ್ಲ, ಉತ್ಪ್ರೇಕ್ಷೆ ಮಾಡಿಲ್ಲ. ಅವರನ್ನ ನಾನು ಕಂಡಂತೆ, ನನಗಿಂತಲೂ ಭಿನ್ನ ರೀತಿಯೊಳಗೆ ಕೆಲವರು ಕಾಣಬಹುದು, ಕೆಲವರು ಒಂದಿಷ್ಟು ತಿರಸ್ಕಾರನು ಮಾಡಬಹುದು. ಅದು ಒಬ್ಬ ಬರಹಗಾರನಾಗಿರ್ತಕ್ಕಂಥವನ ಕರ್ತವ್ಯ ಏನು ಅಂತಂದ್ರ, ಒಬ್ಬ ಒಳ್ಳೆಯ ಸಾಧನೆ ಮಾಡಿದಂತಹ ಮನುಷ್ಯ ಅವ ಮಾರ್ಗದರ್ಶಿಯಾಗಿ ದಾಖಲಾಗಿ ಮುಂದಿನ ಪೀಳಿಗೆಗೆ ತನ್ನ ಆಲೋಚನೆಗಳನ್ನು ಹಂಚುವಂತ ಕೆಲಸ ಮಾಡ್ಲಿ ಅನ್ನುವಂತ ಒಂದೇ ಒಂದು ಉದ್ದೇಶದಿಂದ ನನಗ ಈ ಒಂದು ಕಾರ್ಯಕ್ಕೆ ಅಣಿಯಾಗಲು ಸರ್ ಹೇಳಿದಂಗ 1.5 ವರ್ಷ. ಆಮೇಲೆ ಇದು ಇಂಥ ಕೃತಿಗಳನ್ನೇ ನಾನು ಸುಮಾರು ಎಷ್ಟಂದ್ರೆ 6 ಕೃತಿಗಳನ್ನು ಬರೀ ಇಂಥವು ಬರೆದಿನಿ ನಾನು. ಒಂದು ಬಬಲಾದಿ ಚಿಕ್ಕಯ್ಯನವರ ಪದಗಳು ಅಂತ ಒಂದು, ಒಂದು ದೂನಿಂ ಬೆಳಗಲಿಯವರ ಬದುಕು ಬರಹ ಅಂತ ಒಂದು, ಇವು 2 ಕೃತಿಗಳನ್ನು ಹೊರತುಪಡಿಸಿದ್ರೆ ಉಳಿದೆಲ್ಲ ಎಲ್ಲಾ ಕಾರ್ಯಕ್ರಮಗಳ ಹಿಂಗ ಪೆಂಡಾಲ್ ಹೊಡೆದು ಓಪನ್ ಪೆಂಡಾಲ್ ಹೊಡೆದನ ಕಾರ್ಯಕ್ರಮಗಳನ್ನ ಈ ಮಾಡುತ್ತಲೇ ಈ ಪುಸ್ತಕ ಬಿಡುಗಡೆ ಮಾಡಿ. ಅದನ್ನೆಲ್ಲ ಕರ್ನಾಟಕದ ಕುಸ್ತಿ ಪೈಲ್ವಾನರು, ಗ್ರಾಮೀಣ ಕುಸ್ತಿಪಟುಗಳು, ಇವರೆಲ್ಲ ನಿಮಗೆ ಇನ್ನೊಂದು ಆಶ್ಚರ್ಯದ ಸಂಗತಿ ಅಂದ್ರೆ, ನನ್ನ ಪುಸ್ತಕವನ್ನು ಆಧಾರವಾಗಿಟ್ಟುಕೊಂಡು ಸುಮಾರು ಒಂದು 45-50 ಜನ ಕುಸ್ತಿ ಪೈಲ್ವಾನರೆಲ್ಲ ಮಾಶಾಸನ ಮಾಡ್ಕೊಂಡ. ಅಷ್ಟಾದರೂ ನನ್ನ ಪುಸ್ತಕ ಕೆಲಸ ಮಾಡ್ತಲ್ಲ ಅಂತ ಎಲ್ಲೂ ದಾಖಲೆ ಇರಲಾರದಂತ ಪೈಲ್ವಾನರಿದ್ರು. ಅಂಥವರನ್ನ ನಾನು ಅಲ್ಲಲ್ಲಿ ನಾನು ಬಹಳ ಥಿಯೇಟರ್ ಕುಸ್ತಿ, ಬೈಲ್ಕಣ ಬಹಳಷ್ಟು ನೋಡಿ ನಾನು.